ಕಾಲವನ್ನು ತಿಳಿಯುವುದು ಹೇಗೆ? ಯಾವುದು ಕಾಲ? ಅಷ್ಟು ಗೊತ್ತಿಲ್ವಾ? January, February, March, April, May, June ಅಲ್ವಾ? ಡಿಸೆಂಬರ್ವರೆಗಿದೆ. ಇದೇ ತಾನೇ ಕಾಲ ಅಂದರೆ? ಕ್ಯಾಲೆಂಡರ್ ಕಾಣ್ತಾ ಇಲ್ವಾ? ಅಂದರೆ ಅಲ್ಲಿ ಕಾಣ್ತಿರೋದೇನು? ಕಾಗದ. ಕಾಗದ ಕಾಲ ಅಲ್ಲ. ಕಾಗದದ ಮೇಲಿರೋದೇನು? ಮಸಿ ಅಥವಾ ಬಣ್ಣ ಏನೋ ಒಂದು, ಅಥವಾ ಕೆಮಿಕಲ್ ಏನೋ ಒಂದು, ಅದೇನು ಕಾಲ ಅಲ್ಲ. ಆ ಪದ್ಧತಿ ತೆಗೆದುಕೊಂಡ್ರೆ ಅದು ಮನುಷ್ಯರ ಮಧ್ಯೆ ಇರ್ತಕ್ಕಂಥ ಒಂದು ಅಗ್ರಿಮೆಂಟ್. ಅದು ರೋಮನ್ನರದ್ದು 10 ತಿಂಗಳಿದ್ದಿದ್ದು, 12 ತಿಂಗಳಿರಲಿಲ್ಲ. ರೋಮನ್ರದ್ದು 10 ತಿಂಗಳು. 6 ತಿಂಗಳು ಏನು ಅಂದರೆ ಅವರ ದೇವತೆಗಳ ಹೆಸರುಗಳದು. January, February, March, April, May, June, ಇದೆಷ್ಟು ಅವರ ದೇವತೆಗಳು. ಮುಂದೆ ಹೆಸರಿಡ್ಲಿಕ್ಕೆ ಗೊತ್ತಾಗಲಿಲ್ಲ. ಬಹುಶಃ ಅವ್ರದ್ದು ನಮ್ಮದು 33 ಕೋಟಿ ದೇವತೆ ಇದೆಯಲ್ಲ, 6ಕ್ಕೆ ಮುಗಿದೋಗಿದೆ ಅವರದ್ದು. ಹಾಗಾಗಿ ಮುಂದೆ ಏನು ಮಾಡೋದು ಅಂದರೆ 7, 8, 9, 10 ಅಂತ ಮುಂದಿನದ್ದು. ಸೆಪ್ಟೆಂಬರ್ ಸಪ್ತ, ಇಲ್ಲಿಂದ ಹೋಗಿರೋದು ಅದು ಅಂತ ಅನ್ನೋದಕ್ಕೆ ಕುರುಹು. ಸಪ್ತ ಸೆಪ್ಟೆಂಬರ್, ಅಷ್ಟ ನವ ದಶ, ದಶಂಬರ್ ಅಂತ ಕರೀತಾರೆ ಅದಕ್ಕೆ. ಡಿಸೆಂಬರ್ ಅನ್ನೋದಕ್ಕೆ ದಶಂಬರ್ ಅಂತ ಅಂದರೆ ದಶ ಶಬ್ದ ಕೂಡ ಹಾಗೆ ಇದೆ. ಈ 10 ತಿಂಗಳಿದ್ದಿದ್ದು. ಆದರೆ ಈ 10 ತಿಂಗಳಲ್ಲಿ ಭಾರಿ ಅವ್ಯವಸ್ಥೆ ಆಗ್ತಾ ಇತ್ತು ಅವರಿಗೆ. ಪ್ರತಿ ವರ್ಷ ಈ ಸೀಸನ್ಗಳು ಬೇರೆ ಬೇರೆ ರೀತಿ ಆಗೋದು. ಮಳೆ ಈ ವರ್ಷ ಜೂನ್ ತಿಂಗಳಲ್ಲಿ ಬಂದರೆ ಮುಂದಿನ ವರ್ಷ ಬೇರೆ, 2 ತಿಂಗಳು ಮುಂಚೆ ಬರ್ತದೆ ಮಳೆ ಅಂತ. ಈ ತಿಂಗಳಲ್ಲಿ ಮಳೆ ಬರ್ತದೆ ಅಂತ ಹೇಳೋ ಹಾಗೆ ಇಲ್ಲ ಅಂತ ಆ ಪರಿಸ್ಥಿತಿ ಇತ್ತು ಅಂತ. ಅದಕ್ಕೇನು ಮಾಡೋದು ಅಂದರೆ ಸುಮಾರು ನಿಷ್ಕರ್ಷ ಮಾಡಿ, ನಮ್ಮ ಕಾಲಗಣನೆ ತುಂಬ ಚೆನ್ನಾಗಿದೆಯಲ್ಲ 12 ತಿಂಗಳಿದ್ದು, ಇದು ಹೆಚ್ಚು ಪ್ರಚಾರದಲ್ಲಿ ಪ್ರಚಲಿತದಲ್ಲಿ ಇದ್ದಿದ್ದು ಆ ಕಾಲದಲ್ಲಿ, ನಾವು 12 ತಿಂಗಳಿಗೆ ಹೋಗೋಣ ಅಂತ. ಹಾಗಾಗಿ ಜುಲೈ ತಿಂಗಳು ಬಂತು. ಅದಕ್ಕೆ ಜುಲೈ ಅಂತ ಯಾಕೆ ಹೆಸರು ಅಂದರೆ ಜೂಲಿಯಸ್ ಸೀಸರ್ ಅವನ ಹೆಸರಿಟ್ಟಿದ್ದದಕ್ಕೆ ಆ ತಿಂಗಳಿಗೆ ಅಂತ. ಮುಂದಿನದು ಆಗಸ್ಟ್ ತಿಂಗಳು, ಇವನ ಮುಂದಿನವನು ಆಗಸ್ಟಸ್ ಸೀಸರ್. ಈ ಜೂಲಿಯಸ್ ಮತ್ತು ಆಗಸ್ಟಸ್ ಈ ಇಬ್ಬರು ಈ ರೋಮನ್ ಚಕ್ರವರ್ತಿಗಳು, ಅವರ ಹೆಸರಿನಲ್ಲಿ 2 ತಿಂಗಳುಗಳಾದವು ಅಂತ, ಜುಲೈ ಮತ್ತು ಆಗಸ್ಟ್ ಅಂತ. ಇನ್ನೂ ಸಮಸ್ಯೆಗಳಿದೆ ಅದರಲ್ಲಿ, ಇನ್ನಷ್ಟು ಸಮಸ್ಯೆಗಳಿದೆ ಅದರಲ್ಲಿ. ಕೊಟ್ಟ ಕೊನೆಯಲ್ಲಿ ವಾರ ನಮ್ಮಿಂದ ತಗೊಂಡ್ರು ಅವರು, ವಾರ ಸೇರ್ತಿರ್ಲಿಲ್ಲ ಏನು ಮಾಡಿದ್ರು ಕೂಡ, ಇಲ್ಲಿಂದ ತಗೊಂಡ್ರು ಕೊಟ್ಟ ಕೊನೆಯಲ್ಲಿ. 365 ಮಾಡ್ಬೇಕಲ್ಲ, 360 ಆಯಿತು. 365 ಆಗದೆ ಇದ್ದಿದ್ರಿಂದ ಅನೇಕ ಸಮಸ್ಯೆಗಳಾಗ್ತಾ ಇತ್ತು. 365 ಮಾಡಬೇಕಾದ್ರೆ ಅದಕ್ಕೆ ಸುಮಾರು ಸರ್ಕಸ್ ಮಾಡಿದ್ದಾರೆ. 28 ಫೆಬ್ರವರಿ 28 ಇದೆಯಲ್ಲ, ಅದನ್ನು 29 4 ವರ್ಷಕ್ಕೆ ಒಂದು ಸತಿ ಬರೋ ಹಾಗೆ ಮಾಡಿ, ಈ ನಮ್ಮ ಅಧಿಕ ಮಾಸದ ಸಮಸ್ಯೆ ಪರಿಹಾರ ಮಾಡ್ಕೊಳ್ಳೋದಕ್ಕೆ ಅವ್ರು ಏನೇನೋ ಸರ್ಕಸ್ಗಳನ್ನ ಮಾಡ್ಕೊಂಡಿದ್ದಾರೆ ಅವರು. ಅದೆಲ್ಲ ಸೇರಿ ಅಂತೂ ಇಂತೂ ಅವ್ರದ್ದು ಏನೋ ಒಂದಾಗಿದೆ ಅದು. ಆದರೆ ಇದೆಲ್ಲ ಮಾನವ ಕಲ್ಪಿತ.
ಇದಕ್ಕೆ ಪ್ರಕೃತಿಯ ಆಧಾರ ಇಲ್ಲ ಅಂತ, ಪ್ರಕೃತಿಯ ಸಮರ್ಥನೆ ಇಲ್ಲ ಇದಕ್ಕೆ ಅಂತ. ಆದರೆ ಭಾರತೀಯವಾದ ತುಂಬ ವೈಜ್ಞಾನಿಕ, ಪ್ರಕೃತಿ ಸಮರ್ಥನೆ ಇದೆ. ಹುಣ್ಣಿಮೆ ಅಂದರೆ ಆಕಾಶದಲ್ಲಿ ತೋರಿಸ್ಬೋದು ಅದನ್ನು, ಅಮಾವಾಸ್ಯೆ ಅಂದರೆ ಆಕಾಶದಲ್ಲಿ ತೋರಿಸ್ಬೋದು, ಅಥವಾ ಅಷ್ಟಮಿ ಅಂದರೆ ಸೂರ್ಯಚಂದ್ರರ ಅಂತರ ಅಂತ, ಎಷ್ಟು ದೂರ ಇದ್ದಾರೆ ಸೂರ್ಯಚಂದ್ರರು ಅಂತ ಆಕಾಶದಲ್ಲಿ ಗೊತ್ತಾಗುವಂಥದ್ದು ಅಂತ, ಸಂಕ್ರಾಂತಿ ಗೊತ್ತಾಗುವಂಥದ್ದು, ಪ್ರತಿಯೊಂದು ಕೂಡ ಗೊತ್ತಾಗುವಂಥದ್ದು. ನೀವು ಸೌರಮಾನ ಮಾಸ ತಗೊಳ್ಳಿ, ಚಂದ್ರಮಾನ ಮಾಸ ತಗೊಳ್ಳಿ, ಪ್ರತಿಯೊಂದಕ್ಕೂ ಕೂಡ ಖಗೋಳದ ಆಧಾರ ಇದೆ, ವೈಜ್ಞಾನಿಕ. ಇಲ್ಲಿವರೆಗೆ ನಾವು ಸಮರ್ಥನೆ ಮಾಡ್ಬೋದು. ಅದು ಇನ್ನು ಮುಂದಕ್ಕೆ ಹೋಗಿ ನೀವು ಪ್ರಶ್ನೆ ಕೇಳೋಕ್ಕೆ ಶುರು ಮಾಡಿದರೆ, ಆಯಿತು ಕಾಲ ತೋರಿಸಿ ಎಲ್ಲಿ ಕಾಣ್ತಾ ಇದೆ ಅದು ಅಂತ ಕೇಳಿದರೆ ಉತ್ತರ ಕೊಡೋದು ಸ್ವಲ್ಪ ಕಷ್ಟ ಆಗ್ತದೆ ಅಂತ. ಸೂರ್ಯ ಕಾಣ್ತಾನೆ, ಚಂದ್ರ ಕಾಣ್ತಾನೆ, ಕಾಲ ಎಲ್ಲಿದೆ ಅಂತ ಕಾಣ್ತಾ ಇಲ್ವಲ್ಲ. ಕರ್ಮ ಎಲ್ಲಿದೆ? ಕರ್ಮ ಕೂಡ ಕಾಣ್ತಾ ಇಲ್ಲ, ಫಲ ಬರ್ತಾ ಇದೆ, ಆದರೆ ಅದು ಯಾವ ಕರ್ಮದ ಫಲವೋ ನಮಗೆ ಗೊತ್ತಾಗೋದಿಲ್ಲ, ಯಾಕೆಂದ್ರೆ ಕಾಣ್ತಾ ಇಲ್ವಲ್ಲ. ಹೇಗಪ್ಪ ನೋಡೋದು ಅಂದರೆ, ಭಾರತೀಯ ಋಷಿ ಮಹರ್ಷಿಗಳು ಅದಕ್ಕಾಗಿ ಒಂದು ದರ್ಶನವನ್ನೇ ತಂದರು ಅಂತ, ಒಂದು ಶಾಸ್ತ್ರವನ್ನೇ ಆವಿಷ್ಕಾರ ಮಾಡಿದರು ಅಂತ. ಅದನ್ನು ಜ್ಯೋತಿಷ ಅಂತ ಕರೀತಾರೆ. ಜ್ಯೋತಿಷ ಅಂದರೆ ಏನು? ಅದೊಂದು ಕಣ್ಣು ಅಂತ. ನಮ್ಮ ಉಪಾಧ್ಯಾಯರು ಅದನ್ನು ಯಾವಾಗಲೂ ಹೇಳೋರು ಅಂತ. ಜ್ಯೋತಿಷ ಅಂದರೆ ಏನು? ಕಣ್ಣು ಅದು ಅಂತ. ಒಂದು ವೇದಸ್ಯ ಚಕ್ಷುಃ ಕಿಲ ಶಾಸ್ತ್ರಮೇತತು, ಅದು ಕಣ್ಣು ಅಂತ. ಆ ಕಣ್ಣಿನಿಂದ ಕಾಲವನ್ನು ನೋಡಬಹುದು, ಕರ್ಮವನ್ನು ನೋಡಬಹುದು. ಜಾತಕ ಅಂದ್ರೆ ಏನು ಅಂದರೆ ಕರ್ಮವನ್ನು ನೋಡಬಹುದು ಅಂತ. ಆ ಗ್ರಹಗಳನ್ನು ಆಧರಿಸಿ ನಮ್ಮ ಪೂರ್ವಕರ್ಮ ಏನು ಅಂತ ನೋಡಬಹುದು, ಮುಂದಿನ ಕರ್ಮವನ್ನು ನೋಡ್ಬೋದು, ನಾವು ಮುಂದೇನು ಮಾಡಲಿಕ್ಕಿದ್ದೇವೆ ಅದನ್ನು ಕೂಡ ನೋಡ್ಬೋದು. ಜಾತಕ ಅನ್ನೋದು ನಾವು ಬರುವಾಗ ತಂದ ಕರ್ಮವನ್ನು ನಿರೂಪಣೆ ಮಾಡಿದರೆ, ಪ್ರಶ್ನೆ ಅಂತ ಇನ್ನೊಂದಿದೆ ಅಲ್ಲಿ. ಆ ಪ್ರಶ್ನೆದ ಮೂಲಕವಾಗಿ ಈ ಜನ್ಮದಲ್ಲಿ ನಾವು ಮಾಡ್ತಾ ಇರುವಂಥ ಕರ್ಮಗಳು, ಈಗ ಮಾಡ್ತಾ ಇರುವಂಥ ಕರ್ಮಗಳು, ಅದನ್ನು ನೋಡ್ಬೋದು. ಹಾಗಾಗಿ ಕರ್ಮವನ್ನು ಕಾಣುವಂಥ ಚಕ್ಷು ಅಥವಾ ಕಾಲವನ್ನು ಕಾಣುವಂಥ ಚಕ್ಷು ಅದೇ ಜ್ಯೋತಿಷ ಅಂತ. ಅದಕ್ಕಾಗಿ ಒಂದು ಶಾಸ್ತ್ರ ಬಂತು. ಈ ಜಗತ್ತಿನ ಬೇರೆ ಯಾವ ಮೂಲೆಯಲ್ಲಿ ಕೂಡ ಇಂತಹದ್ದೊಂದು ಆವಿಷ್ಕಾರ ಆಗಲಿಲ್ಲ ಅಂತ ಭಾರತದಲ್ಲಿ ಆಯಿತು.